ಥರ ಕೂತ್ಕೊಂಡಿದ್ದೀರಾ ಹೇಳಿ.
ಟೈಮ್ ಇಲ್ಲ ಅದಕ್ಕೆ. ಮ್ಯಾಮ್, ಒಂದು ಸರಳ ವಿರಳ ಪ್ರೇಮ ಕತೆ. ಸೊ ನೋಡಿದ್ರೆ ಇವತ್ತು ಹೇಗೆ ಅನಿಸ್ತು ಫಸ್ಟ್ ರಿಯಾಕ್ಷನ್?
ಸಿನಿಮಾ ಚೆನ್ನಾಗಿದೆ. ಅಂದರೆ ನಮ್ಮ ಡೈಲಿ ಲೈಫ್ನಲ್ಲಿ ಜನರಲ್ ಆಗಿ ನಾವು ಏನು ಅನ್ಕೋತೀವಿ ಅಂತಂದರೆ, ನಮ್ಮ ನಮಗೆ ಬೇಕಾಗಿರುವಂಥದ್ದು ಅಥವಾ ನಮಗೆ ಬೇಕಾಗಿರುವಂಥವ್ರು ಬಹಳ ದೂರದಲ್ಲಿದ್ದಾರೆ ಅಂತ ನಾವು ಯಾವಾಗಲೂ ಅನ್ಕೊಳ್ತಾ ಇರ್ತೀವಿ. ಆ್ಯಂಡ್ ಕಾಣದೇ ಇರೋ ಒಂದು ವ್ಯಕ್ತಿ ಅಥವಾ ವಸ್ತುನ ನಾವು ತುಂಬ ದೂರದಲ್ಲಿರೋದನ್ನ ಹುಡುಕ್ತಾ ಹುಡುಕ್ತಾ ತುಂಬ ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ. ಬಟ್ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದರೆ, ನಮ್ಮ ಸುತ್ತಮುತ್ತಲಿನಲ್ಲಿ ಇರುವಂಥ ಜನರು ಏನಿರ್ತಾರೆ ಅವ್ರು ನಮಗೆ ಕೊಡೋಷ್ಟು ಪ್ರೀತಿ ಎಲ್ಲೋ ಕಾಣದೇ ಇರುವಂಥ ಕಣ್ಣು ಕೈ ಕೊಡೋದಕ್ಕೆ ಸಾಧ್ಯನೇ ಇಲ್ಲ, ಅಥವಾ ವಸ್ತು ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹತ್ರದಲ್ಲಿ ಇರೋದನ್ನ ಅಥವಾ ನಮ್ಮ ಕಣ್ಮುಂದೆ ಏನಿರುತ್ತೆ ಅದನ್ನು ನಾವು ಚೆರಿಷ್ ಮಾಡಬೇಕು, ಎಂಜಾಯ್ ಮಾಡಬೇಕು. ಅದನ್ನು ನಾವು ಈ ಸಿನಿಮಾದಲ್ಲಿ ಕಲ್ತ್ಕೋಬೋದು ಅಂತ ಹೇಳ್ಬೋದು.
ನಿಮ್ಗೆ ಹೇಗೆ ಕನೆಕ್ಟ್ ಆಯಿತು ಸಿನಿಮಾ? ಯಾಕಂದರೆ ನಿಮ್ಮದು ಸಹ ಲಾಸ್ಟ್ ಟೈಮಲ್ಲಿ ಒಂದು ಸರಳ ಪ್ರೇಮ ಕಥೆನೇ ಆಗಿತ್ತು. ಸೊ bigg boss ಒಳಗಡೆ. ಸೊ
ಅಯ್ಯಯ್ಯೋ, ಯಾವ ಪ್ರೇಮ ಕಥೆನೂ ಆಗ್ಲಿಲ್ಲ ಅಲ್ಲಿ. And first of all Bigg Boss ಮನೆಯಲ್ಲಿ ಪ್ರೇಮ ಕಥೆಯೆಲ್ಲ ತೀರಾ ಅಂದರೆ ಸಾವಿರದಲ್ಲಿ ಒಬ್ರಿಗೆ, ಕೋಟಿಯಲ್ಲಿ ಒಬ್ರಿಗೆ ಆಗುವಂಥದ್ದು. ಅಷ್ಟು ಧಾರಾಳ ಮನಸ್ಸು ನನಗಿಲ್ಲ. ಸೊ ಹಾಗಾಗಿ ನನ್ಗಲ್ಲಿ ಪ್ರೇಮ ಕಥೆಗೆಲ್ಲ ಜಾಗ ಆಗಲಿಲ್ಲ. ಹೌದು, ಸಲಿಗೆ ಸ್ನೇಹ ಇತ್ತು. ಅದು ಇವಾಗ ಕಾರ್ತಿಕ್ ಇರ್ಬೋದು ಅಥವಾ varthur ಇರ್ಬೋದು, ಈ ರೀತಿಯಾದ ಸ್ನೇಹ ತುಂಬ ಚೆನ್ನಾಗಾಗಿದೆ ಅಲ್ಲಿ. ಆ ಸ್ನೇಹ ಕೂಡ ಆಗತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಆ ಸ್ನೇಹ ಕೂಡ ನನಗೆ it is little shocking. ಏನಕ್ಕೆ ಅಂತಂದರೆ ನಾನು ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೂ ಯಾರನ್ನೂ ಫ್ರೆಂಡ್ಸ್ ಮಾಡ್ಕೋಬಾರ್ದು, ಮಾಡಿದ್ರೆ ಮಾಡ್ಕೊಂಡ್ರೆ because ಒಂದಂತೂ ತಲೆಯಲ್ಲಿ ಗೊತ್ತೈತಿ, ಇದಿರೋದು ಮೂರು ತಿಂಗಳು, ಮೂರು ತಿಂಗಳಾದ್ಮೇಲೆ ಅವ್ರು ನಮ್ಮ ಜೊತೆ ಹೀಗೆ ಕಂಟಿನ್ಯೂ ಆಗ್ತಾರಾ ಇಲ್ವಾ ಅಂತ. ಬಟ್ ಅದರಲ್ಲಿ ಕಂಟಿನ್ಯೂ ಆಗಿರುವಂಥವ್ರು ಕಾರ್ತಿಕ್, varthur ಹಾಗೂ ನಮ್ರತಾ. ಸೊ ಈ ಮೂರು ಜನರ ಒಂದು ವ್ಯಕ್ತಿತ್ವ ಅಥವಾ ಸ್ನೇಹ ನನಗೆ ಖುಷಿ ಕೊಟ್ಟಿದೆ, ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರೇಮ ಕಥೆನೂ ಇಲ್ಲ, ಏನೋ ವಿರಳ ಕಥೆನೂ ಇಲ್ಲ, ಸರಳ ಕಥೆನೂ ಇಲ್ಲ.
ಓಕೆ, ನಿಮ್ಗೆ ಯಾವ ಸೀನ್ ತುಂಬ ಇಷ್ಟ ಆಯಿತು ಮ್ಯಾಮ್ ಈ ಸಿನಿಮಾದಲ್ಲಿ ಆ್ಯಕ್ಚುಲಿ? ತುಂಬ ಇದಾಯಿತು.
ಇದ್ರೆ ಒಂದು ಸಣ್ಣ ಗೆಸ್ ಇತ್ತು ನನಗೆ, ಆ ಸಾಂಗ್ ಹಾಡಿರೋರು ಈ ವ್ಯಕ್ತಿ ಅಲ್ವೇನೋ ಅಂತ ಒಂದು ಡೌಟ್ ಇತ್ತು ನನಗೆ.
ಹಾಂ, ಓಕೆ
ಅದನ್ನ ಸಿನಿಮಾ ಬಂದು ನೋಡಬೇಕು. ಅದೊಂದೇನೋ ನಾನು ಗೆಸ್ ಕರೆಕ್ಟಾಗಿ ಮಾಡಿದ್ದೆ ಅನ್ನೋದು ನನಗೆ ಇಷ್ಟ ಆದಂಥ ಒಂದು ಸೀನ್.
ಓಕೆ ಮ್ಯಾಮ್, ಎಲ್ಲರೂ ಫ್ಯಾನ್ಸು ಎಲ್ಲ ಕಡೆ ಆಗ್ತಿರೋದು, ಫ್ಯಾನ್ಸ್ನ ಮೀಟಪ್ ಮಾಡಿಲ್ಲ ನೀವು ಇನ್ನೂ ನೀಟಾಗಿ. ಸೊ ಒಂದು ಕಡೆ ಕರೆದ್ಬಿಟ್ಟು ಮಾತಾಡ್ಸಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಯಾವಾಗ ಮಾಡ್ತೀರಾ ಏನು ಅಂತ?
ಅಂದರೆ ಏನಾಗ್ತದೆ, ನಾನು ಏನೋ ಒಂದು ಪ್ಲ್ಯಾನ್ ಮಾಡ್ತೀನಿ, ಆ ಟೈಮಿಗೆ ಇನ್ಯಾರೋ ಎಲ್ಲೋ ನನ್ನನ್ನು ಕರೀತಾರೆ, ಅದಕ್ಕೆ ಆ ಮೊಮೆಂಟಿಗೆ ಆ ಒಂದು ಇವೆಂಟಿಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಆಗುತ್ತೆ. ಅಫ್ಕೋರ್ಸ್ ನನ್ನ ಫ್ಯಾನ್ಸ್ ನನಗೆ ಎಷ್ಟು ಸಪೋರ್ಟ್ ಮಾಡಿದ್ದಾರೆ, ಅವರೆಲ್ರಿಗೂ ನನ್ನ ತುಂಬ ಚಿರಋಣಿ. ಅವ್ರನ್ನ ನಾನು ಖಂಡಿತವಾಗ್ಲೂ ಮೀಟ್ ಮಾಡಬೇಕು. ಆ್ಯಂಡ್ ಎರಡು ಸತಿ ಆ್ಯಕ್ಚುಲಿ ಅವರು ಈ ಒಂದಷ್ಟು ಗ್ರೂಪ್ಸ್ ಎಲ್ಲ ಇರುತ್ತಲ್ವ, ಅದರಲ್ಲಿ ಮಾತಾಡಿ, ಒಂದಷ್ಟು ಫ್ಯಾನ್ ಪೇಜಸ್ಗಳನ್ನ ಹ್ಯಾಂಡಲ್ ಮಾಡ್ತಿರೋರ ಹತ್ರ ಮಾತಾಡಿ, ಓಕೆ ಇವತ್ತಿನ ದಿನ ಈ ಥರ ಹಿಂಗೆ ಸ್ಯಾಟರ್ಡೆ ಸಂಡೇ ಅನ್ನೋಷ್ಟೊತ್ತಿಗೆ ಒಂದು ಸ್ಯಾಟರ್ಡೆ ಯಾವುದೋ ಒಂದು ಲೈವ್ ಅಂತ ಬರುತ್ತೆ, ಇನ್ಯಾರೋ ಒಂದು ಮಾಡ್ತಿದ್ದಾರೆ ಅಂತ ಬರುತ್ತೆ. ನಾನು ಅನೌನ್ಸ್ ಮಾಡಿ ಡೇಟಲ್ಲೇ ಇನ್ನೊಬ್ರು ಕೂಡ ಫ್ಯಾನ್ಸ್ ಮೀಟಪ್ ಮಾಡಿದ್ರು. ಸೊ ಈ ರೀತಿ ಆಗ್ತಾ ಇದ್ದಿದ್ರಿಂದ ಲಾಸ್ಟ್ ಟೈಮ್ ಲೈವ್ ಬಂದಾಗಲೂ ಕೂಡ there was some mess, ಅಂದರೆ ಹೇಳ್ದೆ ಕೇಳದೆ ಲೈವ್ ಬಂದಿದ್ದಾಯಿತು, ಫಾಸ್ಟಾಗಿ ಬಂದಿದ್ದಾಯಿತು, ಎಲ್ಲ ಫ್ಯಾನ್ಸ್ಗೂ ಗೊತ್ತಾಗಲಿಲ್ಲ ಅಂತ. ಸೊ ನನಗಿರುವಂಥ ಬ್ಯುಸಿ ಸ್ಕೆಡ್ಯೂಲಲ್ಲಿ ನಾನು ಅವ್ರಿಗೆ ಅಂತ ಟೈಮ್ ಕೊಟ್ಟಾಗ ಆ ಟೈಮ್ ಆ್ಯಕ್ಚುಲಿ ಪೂರ್ಣವಾಗಿ ಅವ್ರಿಗೆ ಇರಬೇಕು. ನಾನು ಇಲ್ಲೆಲ್ಲೋ ಹತ್ತು ನಿಮಿಷ, ಅಲ್ಲೆಲ್ಲೋ ಹತ್ತು ನಿಮಿಷ ಅಂತ ಓಡಾಡ್ತಾ ಇದ್ದೀನಿ ರೈಟ್ ನಾವು. ಸೊ ಆ ರೀತಿಯಾಗಿ ಆಗಬಾರ್ದು ಅನ್ನೋದಕ್ಕೋಸ್ಕರ ಟೈಮ್ ಕೊಟ್ಟು ಅವ್ರನ್ನೆಲ್ಲ ತುಂಬ ಹತ್ರದಿಂದ ನೋಡೋಣ ನೋಡೋಣ ಮಾತಾಡ್ಸೋಣ ಅಂತ ಒಂಚೂರು ಟೈಮ್ ತೊಗೊಳ್ತಾ ಇದ್ದೀನಿ. ಪ್ರಾಬಬ್ಲಿ the coming weekend ಅಷ್ಟರಲ್ಲಿ ನಾನೆಲ್ಲರನ್ನೂ ಮೀಟ್ ಆಗ್ತೀನಿ.